ಇನ್ನು ಮೈಸೂರು ಮಹಾಯುದ್ಧ ಗೆಲ್ಲೋಕೆ CM Siddaramaiah ರಣತಂತ್ರ ರೂಪಿಸ್ತಾ ಇದ್ದಾರೆ. ಮೈಸೂರಿನಲ್ಲೇ ವಾಸ್ತವ್ಯ ಹೂಡಿ ಆಪರೇಷನ್ ಹಸ್ತಕ್ಕೆ ಮುಂದಾಗಿದ್ದಾರೆ. ನಾಳೆ ಅಖಾಡಕ್ಕೆ ಟ್ರಬಲ್ ಶೂಟರ್ ಡಿಕೆ ಕೂಡ ಎಂಟ್ರಿ ಆಗ್ತಾ ಇದ್ದಾರೆ. ಇತ್ತ ಕಾಂಗ್ರೆಸ್ ರಣತಂತ್ರಕ್ಕೆ ಬಿಜೆಪಿ ಕೂಡ ಕೌಂಟರ್ ಪ್ಲಾನ್ ಮಾಡಿದೆ. ಅಷ್ಟಕ್ಕೂ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಬನ್ನಿ ನೋಡೋಣ.
ಗೆಲ್ಲಬೇಕು, ಗೆದ್ದೇ ಗೆಲ್ಲಬೇಕು, ಬಿಟ್ಟುಕೊಡೋ ಮಾತೇ ಇಲ್ಲ. ಮೈಸೂರು ಮಹಾಯುದ್ಧ ಗೆಲ್ಲೋಕೆ CM Siddaramaiah ಹೊಸ ಅಸ್ತ್ರವನ್ನೇ ಹೂಡಿದ್ದಾರೆ. ಕುರುಕ್ಷೇತ್ರ ಕದನದಲ್ಲಿ ಶತಾಯಗತಾಯ ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್ ಸೋಲಿಸೋಕೆ ತೆರೆಮರೆಯಲ್ಲೇ ಕಸರತ್ತು ನಡೆಸುತ್ತಿದ್ದಾರೆ. ತವರು ಜಿಲ್ಲೆಯನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರೋ ಸಿಎಂ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸೋಕೆ ಆಪರೇಷನ್ ಶುರು ಮಾಡಿದ್ದಾರೆ. ಅತ ಬಿಜೆಪಿಯಿಂದಲೂ ಕೌಂಟರ್ ಆಪರೇಷನ್ ನಡೀತಿದೆ. ಮೈಸೂರಿನಲ್ಲಿ ಕೈ ಗೆಲ್ಲಿಸೋಕೆ ಸಿಎಂ Operation Hasta. ಯಡಿಯೂರಪ್ಪ ಆಪ್ತರಿಗೆ ಗಾಳ, ಬಿಜೆಪಿಗೆ ಬಿಗ್ ಶಾಕ್. ಸಾಲು ಸಾಲು ಮೀಟಿಂಗ್, ಸಾಲು ಸಾಲು ಸಭೆ ಮಾಡುವ ಮೂಲಕ ಸಿಎಂ ರಣತಂತ್ರವನ್ನೇ ರೂಪಿಸುತ್ತಿದ್ದಾರೆ. ಕಳೆದ 3 ದಿನಗಳಿಂದ ಮೈಸೂರಿನಲ್ಲಿ ವಾಸ್ತವ್ಯ ಹೂಡಿರೋ ಸಿದ್ದರಾಮಯ್ಯ ರೆಸಾರ್ಟ್ನಲ್ಲೇ ಕೂತು ಯಡಿಯೂರಪ್ಪ ಆಪ್ತರಿಗೂ ಗಾಳ ಹಾಕಿದ್ದಾರೆ. ಬಿಎಸ್ವೈ ಆಪ್ತ HV Rajeev ಬಳಿಕ ಮತ್ತೊಬ್ಬರಿಗೂ ಗಾಳ ಹಾಕುವಲ್ಲಿ ಸಕ್ಸಸ್ ಆಗಿದ್ದಾರೆ. ಯಡಿಯೂರಪ್ಪ ಆಪ್ತ ಸದಾನಂದ ಆಪರೇಷನ್ ಯಶಸ್ವಿಯಾಗಿದೆ. ಪಕ್ಷ ಸೇರ್ಪಡೆಯೊಂದೇ ಬಾಕಿ ಇದೆ. ವೀರಶೈವ ಸಮುದಾಯದ ಮುಖಂಡ ಆಗಿರೋದ್ರಿಂದ ವೀರಶೈವ ಮತಗಳನ್ನ ಕ್ರೋಢೀಕರಣಕ್ಕೂ ಸಿಎಂ ಪ್ಲಾನ್ ಮಾಡಿದ್ದಾರೆ. ಸಿದ್ದರಾಮಯ್ಯ ಬಲಪಡಿಸಲು ಕಾಂಗ್ರೆಸ್ ಸೇರುತ್ತಿದ್ದೇನೆ ಅಂತ ಬಿಜೆಪಿ ಮುಖಂಡ HV Rajeev ಹೇಳಿದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬರು ನಡೆದಂತ ನುಡಿಯುವವರು, ನುಡಿದಂತೆ ನಡೆಯುವವರು, ಎರಡಕ್ಕೂ ಒಂದೇ ಹೆಸರು ಸಿಗುವಂಥದ್ದು ಅಪರೂಪದ ರಾಜಕಾರಣಿಯವರು. ಹಲವು ಯೋಜನೆಗಳನ್ನು ಕೊಟ್ಟ ಮಾತಿನಂತೆ ತತ್ಕ್ಷಣ ನೆರವೇರಿಸಿದಂಥ ಮುಖ್ಯಮಂತ್ರಿಗಳು ನನ್ನ ತವರು ಜಿಲ್ಲೆಯವರು ಅಂತ ಹೆಮ್ಮೆ ಇತ್ತು. ಅದಕ್ಕಾಗಿ ಅವರಿಗೆ ಬೆಂಬಲಿಸಕ್ಕಾಗಿ, ಅವ್ರ ಕೈ ಬಲಪಡಿಸೋಕ್ಕಾಗಿ, ಇಲ್ಲಿ MP ಕೂಡ ಚುನಾವಣೆಯಲ್ಲಿ ಲಕ್ಷ್ಮಣ್ ಅವ್ರನ್ನ ಗೆಲ್ಲಿಸಲಿಕ್ಕಾಗಿ ಈ ಸನ್ನಿವೇಶದಲ್ಲಿ ನಾವು ಕಾಂಗ್ರೆಸ್ಸನ್ನು ಸೇರ್ಪಡೆ.
ಇನ್ನು ನಾಳೆ ಮೈಸೂರಿನಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಆಯೋಜಿಸಿದೆ. ಸೇರ್ಪಡೆ ಕಾರ್ಯಕ್ರಮದ ಫ್ಲೆಕ್ಸ್ನಲ್ಲಿ ಬಿಜೆಪಿ ಶಾಸಕ ST Somashekar photo ರಾರಾಜಿಸುತ್ತಿದೆ. ಇದು ಕೂಡ ಮೈಸೂರಿನಲ್ಲಿ ಬಿಜೆಪಿಗೆ ಹೊಡೆತ ಕೊಟ್ಟಂತಾಗಿದೆ. ಈ ಬಗ್ಗೆ ಮಾತನಾಡಿರೋ ಬಿಜೆಪಿ ಮುಖಂಡ HV Rajeev ಆತ್ಮೀಯರಾಗಿದ್ದಕ್ಕೆ ಫ್ಲೆಕ್ಸ್ನಲ್ಲಿ ಹಾಕಿದ್ದೇವೆ ಎಂದಿದ್ದಾರೆ.
ನಾಳೆ ಬರಲಿ ಅನ್ನುವಂಥ ವಿಶ್ವಾಸಕ್ಕಾಗಿ ನಮ್ಮ ಮೈಸೂರು ಮುಖಾಂತರ ಕರೆ ಹೋಗಲಿ ಅಂತ ಅವ್ರ ಫೋಟೋಗಳನ್ನ ನಮ್ಮ ಮಿತ್ರರುಗಳು ಅವರ ಅಡ್ವರ್ಟೈಸ್ಮೆಂಟ್ಲಿ ಹಾಕ್ಕೊಂಡಿದ್ದಾರೆ.
ನಾಳೆ ಮೈಸೂರು ಅಖಾಡಕ್ಕೆ ಟ್ರಬಲ್ ಶೂಟರ್ ಎಂಟ್ರಿ. ಒಕ್ಕಲಿಗ ಮತಗಳ ಬೇಟೆಗೆ ಫೀಲ್ಡಿಗಿಳಿದ ಡಿಸಿಎಂ ಡಿಕೆಶಿ. ನಾಳೆ ಮೈಸೂರು ಅಖಾಡಕ್ಕೆ ಟ್ರಬಲ್ ಶೂಟರ್ ಡಿಕೆ ಶಿವಕುಮಾರ್ ಎಂಟ್ರಿಯಾಗಲಿದ್ದಾರೆ. ಟೆಂಪಲ್ ರನ್ ನಡೆಸ್ತಿರೋ ಡಿಕೆ ಒಕ್ಕಲಿಗ ಮತಗಳ ಬೇಟೆಗೆ ಫೀಲ್ಡಿಗಿಳಿದಿದ್ದಾರೆ. 3 ದಿನ ಮೈಸೂರಿನಲ್ಲಿ ವಾಸ್ತವ್ಯ ಹೂಡುವ ಮೂಲಕ ರಣವ್ಯೂಹ ರಚಿಸಲಿದ್ದಾರೆ. ಒಕ್ಕಲಿಗ ಮತ್ತು ಅಹಿಂದಾಸ್ತ್ರದ ಮೂಲಕ ಪ್ರಬಲ ಪ್ರಯೋಗಕ್ಕೆ ಸಜ್ಜಾಗಿದ್ದಾರೆ. ಬ್ರಾಹ್ಮಣ ಲಿಂಗಾಯತ ಮತಗಳ ಮೇಲೂ ಕಣ್ಣಿಡಲಾಗಿದೆ.
ಇನ್ನು ಈ ಮಧ್ಯೆ ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್ ವಿರುದ್ಧ ಚುನಾವಣಾ ಆಯೋಗಕ್ಕೆ ಕಾಂಗ್ರೆಸ್ ದೂರು ನೀಡಿದೆ. ಯದುವೀರ್ ರೇಡಿಯೋ ಕಾರ್ಯಕ್ರಮ ನಿಲ್ಲಿಸುವಂತೆ ಕೆಪಿಸಿಸಿ ವಕ್ತಾರ ವೆಂಕಟೇಶ್ ದೂರು ಕೊಟ್ಟಿದ್ದಾರೆ. ಆಪರೇಷನ್ ಹಸ್ತಕ್ಕೆ ಕೌಂಟರ್ ಕೊಡಲು ಬಿಜೆಪಿ ತಂತ್ರ. ಮೈಸೂರಿನಲ್ಲಿ ಸಿಎಂ ಡಿಸಿಎಂ ಆಕ್ಟಿವ್ ಆಗ್ತಿದ್ದಂತೆಯೇ ದೋಸ್ತಿಗಳು ಅಲರ್ಟ್ ಆಗಿದ್ದಾರೆ. ಆಪರೇಷನ್ ಹಸ್ತಕ್ಕೆ ಕೌಂಟರ್ ಕೊಡೋಕೆ ಬಿಜೆಪಿ ರಣತಂತ್ರ ರೂಪಿಸಿದೆ. ನಾಳೆಯೇ ಬಿವೈ ವಿಜಯೇಂದ್ರ, ಕುಮಾರಸ್ವಾಮಿ ಅಖಾಡಕ್ಕೆ ಎಂಟ್ರಿ ಆಗಲಿದ್ದಾರೆ. ಕಾಂಗ್ರೆಸ್ ಸ್ಥಳೀಯ ನಾಯಕರನ್ನ ಸೆಳೆಯುವ ಮೂಲಕ ಬಿಜೆಪಿ ಕೌಂಟರ್ ಪ್ಲಾನ್ ಮಾಡಿಕೊಂಡಿದೆ. ಒಟ್ಟಾರೆಯಾಗಿ ಕುರುಕ್ಷೇತ್ರ ಕದನದಲ್ಲಿ ಮೈಸೂರು ಅಖಾಡ ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ಒಂದೆಡೆ ಸಿಎಂ ಡಿಸಿಎಂ ಆಪರೇಷನ್ ಹಸ್ತಕ್ಕೆ ಮುಂದಾಗಿದ್ರೆ, ಇತ್ತ ದೋಸ್ತಿಗಳು ಕೌಂಟರ್ ಪ್ಲಾನ್ಗೆ ಮುಂದಾಗಿದ್ದಾರೆ. ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇರುವಾಗಲೇ ತಂತ್ರ ಪ್ರತಿತಂತ್ರ ಅದೆಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೋ ಕಾದು ನೋಡಬೇಕಿದೆ. Bureau report, TV9.